ಮೀನು ಹಿಡಿಯಲು ಹೋದ ವ್ಯಕ್ತಿಯೋರ್ವ ನದಿ ಹಿನ್ನೀರಿನಲ್ಲಿ ನಾಪತ್ತೆಯಾಗಿರುವಂತಹ ಘಟನೆಯೊಂದು ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಯಡಗೊಪ್ಪ ಯಲವಾಟದಲ್ಲಿ ನಡೆದಿದೆ. ಉದ್ರಿ ವಡ್ಡಿಗೆರೆ ಗ್ರಾಮದ ವಾಸಿ ನಲವತ್ತೈದು ವರ್ಷದ ಯಲ್ಲಪ್ಪ ಶುಕ್ರವಾರ ಸಂಜೆ ವಡ್ಡಿಗೆರೆ ಗ್ರಾಮದ ತನ್ನ ಸಹೋದರ ಇಂದ್ರಪ್ಪ ಮತ್ತು ಚೆನ್ನಪ್ಪರೊಂದಿಗೆ ಮೀನು ಹಿಡಿಯಲು ಯಡಗೊಪ್ಪ ಯಲವಾಟ ಮಧ್ಯದಲ್ಲಿರುವ ವರದಾ ನದಿಯ ಅಡ್ಡಹೊಳೆಯ ತಗ್ಗು ಪ್ರದೇಶದಲ್ಲಿ ಮೀನು ಹಿಡಿಯಲು ಹೋಗಿದ್ದಾಗ ಆತ ನದಿ ನೀರಿನ ಸುಳಿಗೆ ಸಿಲುಕಿ ನೀರಿನಲ್ಲಿ ಮುಳುಗಿದ್ದಾನೆ. ಅಗ್ನಿಶಾಮಕ ಸಿಬ್ಬಂದಿಗಳು ಹಾಗೂ ಎನ್ಡಿಆರ್ಎಫ್ ತಂಡದೊಂದಿಗೆ ಸಂಜೆ ಐದರಿಂದ ರಾತ್ರಿ ಏಳು ಮೂವತ್ತರವರೆಗೆ ಕಾರ್ಯಾಚರಣೆ ನಡೆಸಿದರೂ ಕೂಡ ಪತ್ತೆಯಾಗಿಲ್ಲ. ಶನಿವಾರ ಬೆಳಗ್ಗೆ ಮುಳುಗು ತಜ್ಞರನ್ನ ಸ್ಥಳಕ್ಕೆ ಕರೆಯಿಸಿ ಕಾರ್ಯಾಚರಣೆ ನಡೆಸಲಾಗುವುದು ಎಂದು ಈ ವೇಳೆಯಲ್ಲಿ ತಹಸೀಲ್ದಾರ್ ಮಂಜುಳಾ ಹೆಗಡಾಳ್ ತಿಳಿಸಿದ್ದಾರೆ. ಇನ್ನು ಕಾರ್ಯಾಚರಣೆಯ ಸ್ಥಳದಲ್ಲಿ ತಹಸೀಲ್ದಾರ್ ಮಂಜುಳಾ ಹೆಗಡಾಳ್, ಕಾರ್ಯನಿರ್ವಹಣಾಧಿಕಾರಿ doctor Pradeep Kumar, police sub inspector Nagaraj ಹಾಗೂ ಸಿಬ್ಬಂದಿಗಳು, ಮುಖಂಡ ಸುರೇಶ್ ಉದ್ರಿ ಹಾಜರಿದ್ದರು. Sandeep U L, nine live news, Soraba.